ಕಟ್ಟಪ್ಪ ಮಾಮ ಕಿ ಕಟ್ಟಪ್ಪ ಮಾಮ ಕಿ.
ಜೈ.
ಏ ನೀವು ಇಷ್ಟ ಹೊಯ್ಕೊಳಾಗತ್ತೀರಿ, ಅಷ್ಟ್ ಹೊಯ್ಕೋಬ್ಯಾಡ್ರಿ. ಮತ್ ಜನ ಗಿನ ಬಂದಾರ ನೋಡಿ, ಯಾರ ಕೇಳಿ.
ನೋಡ್ ಮುಂದ್ ನೋಡ್ ಮಾಮ, ಮುಂದ್ ನೋಡ್ ನೀ ಜಲ್ದಿ.
ಏ ಸುಮ್ಮ ಸರಿಯಾಗಿ ಗೊತ್ತಿಲ್ಲ.
ಆಯ್ತ್ ಮಾಮ.
ಆಯ್ತು ಮಾಮ.
ಸುಮ್ಮ ಗಪ್.
ಮಾಮ ಹುಡುಗರು ಎಲ್ಲಾರು ಮಾಮ ಇನ್ನ ಬಂದಿಲ್ಲಲ್ಲ.
ಮಗ ನೋಡ, ಅವ್ರಿಬ್ರು ಎಲ್ಲಿ ಗಪ್ಪ ಆಗ್ಯಾರ, ಗಪ್ಪೆ ಆಗ್ಯಾರ. ಅವ ನೀರ್ ಬಾಟ್ಲಿ ತರ್ತೀನಿ ಅಂತ ಹೇಳಿ ಕಿಶಿಂದ ಹೋಗ್ಯಾನ. ಇನ್ನ ನಿನ್ನೆ ನಿನ್ನೆ ಹೇಳ್ಯಾನದು, ಇವತ್ತಾದ್ರೂ ಬಂದಿಲ್ಲ ನೋಡ್ಲಿ ಅವ. ಎಲ್ಲಿ ಹೋಗ್ಯಾರ ಎಲ್ಲಾರು?
ಮಾಮ ಒಂದ್ ಮಾತ್ ಹೇಳ.
ಹಾ.
ಅವ ಹುಡುಗರು ನಮ್ಮ ಹುಡುಗರು ಅವ ಅಲ್ಲಿ ಸಾಲಿ ಹುಡುಗಿಯರ್ ಬರ್ತಿರ್ತಾರಲ್ಲ, ಅವ್ರಿಗೆ ಲೈನ್ ಹುಡ್ಕೋತ್ ಕುಂತಿರ್ತಾರ.
ಬರೇ ಇದೇ ಚಿಲ್ಲರ್ ಕೆಲಸ ಮಾಡ್ತಾರ ನೋಡ್ಲೆ.
ಅವ ಕುಕ್ಕರ್ ಗತೆ ಅದನಲ್ಲ.
ಆ ಏ- ಏ, ಅದೇ ಆ ಕುಕ್ಕರಪ್ಪ ಎಲ್ಲದಾನ?
ಅಲ್ಲಿ. ಅವ ಲಂಬು ಅದನ, ಲಂಬು.
ಹಾ.
ಹುಡುಗ ಜೊತೆ ಫೋಟೋ ಹೊಡ್ಕೊಕ್ ನಿಂದಿರ್ತಾನ ಅಲ್ಲಿ.
ಏ ಲೇ, ಒಂದ್ ಕೆಲ್ಸ ಮಾಡ್ಲೆ ಕುಡ್ಕಪ್ಪ, ನೀ ಹೋಗ್ ಕಿಶಿಂದ ಆ ಸುಳ್ಳು ಬಸ್ಸ ಮತ್ತ ಗುಂಡು ಬಸ್ಸ ಇಬ್ರು ಅದಾರಲ್ಲ.
ಮಾಮ ನಾನ ಕರ್ಕೊಂಡ್ ಬರ್ತೀನಿ ಅವನಿಗೆ ಯಾಕೆ?
ಹಾ. ಹಾ, ಆಯ್ತ್ ಮಗ, ನೀನೇ ಹೋಗ.
ಹಾ.
ಹೋಗ್ ಕಿಶಿಂದ ಜಲ್ದಿ ಅದ ಆ ಸುಳ್ಳು ಬಸ್ಸ ಆ ಮತ್ ಇನ್ನೊಬ್ಬ ಯಾರವ ಗುಂಡು ಬಸ್ಸ ಇಲ್ಲ, ಅವ್ರಿಬ್ರಿಗೂ ಕರ್ಕೊಂಬಾ ಹೋಗ್, ಪಟ್ಟನೆ ಹೋಗ, ಜಲ್ದಿ ಹೋಗ್ವಾ ಜಲ್ದಿ.
ಹಾ. ನೋಡ ಆಯ್ತು.
ಹಾ ಬಾ.
ಏನೋ ಮರ, ನಿನ್ನ ಟ್ಯಾಂಕ್ ಖಾಲಿ ಮಾಡಕತ್ತೀನಿ, ಹುಚ್ಚಿನ ಎಷ್ಟ್ ಬರಾಕತ್ತೋ ಮರ, ಏನ್ ಮಾಡ್ಬೇಕೇನ್ ನೋಡು. ನಿನ್ನೆ ಎಷ್ಟ್ ಎಷ್ಟ್ ನೀರ್ ಕುಡ್ದಿನ ಏನ್ ಗೊತ್ತೇ ಇಲ್ಲ, ಇಷ್ಟ್ ನೀರ್ ಕುಡ್ದಿನೋ ಮರ, ನಿನ್ನ ಟ್ಯಾಂಕ್ ಖಾಲಿ ಆಗುವಲ್ತ್ ನೋಡ್.
ಹೌದು, ನಾನು ಹಂಗೆ ಆಗ್ತಾರ.
ನಿನ್ಗೂ ಹಂಗೆ ಆಕತ್ತೈತಿ, ಇಲ್ ಬಿಡು.
ಲೇ ನಿಮ್ದು ಹೊಟ್ಟೆ ಅದ ಏನ್ ಟ್ಯಾಂಕ್ ಅದು ಮಾರೆ? ಅಲ್ಲಿ ಕಟ್ಟಪ್ಪ ಮಾಮ ಹೊಯ್ಕೊಳತನಲ್ಲಿ ನಿಮ್ ಸಂಬಂಧ ನಾ ಪೂರಾ ತಾಳಿ ಕುಟ್ಟಿ ಡಬ್ಬ ಹಾಕ್ ಬಂದ್ ಮಾರ್ಯ.
ಹೌದ.
ನಡ್ರಿ ಪರ್ಮತ್ ನಡ್ರಿ ನಡ್ರಿ ನಡ್ರಿ.
ಐದ್ ನಿಮಿಷ, ಐದ್ ಮಿನಿಟ್.
ಏ ಏನು ಮಾರ್ರೆ?
ಏ ಏಯ್ ಸುಮ್ಮನಿರ್ಲ, ಇದ್ ಸತ್ ಗಿತ್ತಿರಲ್ಲೇ ಎಲ್ಲಾರು ಹೋಗಿ.
ಕುಕ್ಕರ್ ಹಂಗ ಅದಾನ ಮಗ, ಬೀಳಾರ್ದೆ ಇರ್ತಾನೆ ಏನ್?
ಕುಕ್ಕರಪ್ಪ ಮತ್ ಕುಕ್ಕರಪ್ಪ ಅಂತ ಎದಕ್ ಇಟ್ಟಾರ ಅವನಿಗೆ ಹೆಸರು? ಇವ್ನು ನೋಡಿ ಶಂಕರಪ್ಪ ಅಂತ ಇಟ್ಟಾರ. ಇಬ್ರು ಸೂಟ್ ಆಗಿರ್ತವಲ್ಲ.
ಕಾಲ್ ಮುರ್ಕೊಂಡ ನೋಡಲ್ಲಿ.
ಕಾಲ್ಗಿಲ್ ಮುರ್ಕೊಂಡಿದ್ದೇನ?
ಮಾಮ ಇವತ್ ನಂದೊಂದ್ ಡೀಲ್ ಹೋಗ್ತದ.
ಯಾ ಡೀಲ್ ಅಲ್ಲೇ ನಿಂದ? ಯಾವ ಡೀಲ್ ಮತ್ತ?
ನಾ ಇವ್ರಿಗೆ ಕರ್ಕೊಂಡ್ ಬರಕ್ ಹೊಂಟಿದ್ಯಾ.
ಹಾ.
ಕಬ್ನೂರ್ ಕ್ರಾಸ್ ಅಲ್ಲಿ ಡಾನ್ ಅದರಲ್ಲ ನಮ್ ದುಶ್ಮನ್ರು, ಅವ್ರು ನನ್ನ ಮ್ಯಾಗ ಅಟ್ಯಾಕ್ ಮಾಡಿದ್ರು.
ಹಾ. ಹಾ.
ನಾ ಖಡ್ಗ ಬೀಚ್ ನಿಂತಿದ್ದೆ ನೋಡಿ, ಬರ್ರಿಲೆ ಅಂತ ಬಂದ್ ನನಗ್ ನೋಡಿ ಅಂಜ್ ಹೋದ್ರು.
ಹಾ.
ಲಾಸ್ಟಿಗೆ ಒಬ್ಬ ಹುಡುಗ ಬರ್ರಿಲೆ ಎಷ್ಟು ಮಂದಿ ಬರ್ತೀರ ಅನ್ಗೇಸಿ ಅಂದ್ರೂ ಒಬ್ಬ ಓಡ್ ಹೋಗ್ಬಿಟ್ರು. ನಾನು ನೋಡಿ ಒಬ್ಬ ಹುಡುಗ ಮಗ ಅಲ್ಲಿಂದ ನಿಂತ್ಕೊಂಡು ಕಲ್ತು ಹೋಗಿದ್ದ ನನಗೆ ಬಿಡುತ್ತದು ಸ್ವಲ್ಪ, ಅದು ಸ್ವಲ್ಪ ಸ್ವಲ್ಪ ಲೇಟ್ ಆತ್ ನನಗೆ. ಈಗ ಏನ್ ಮಾಡಮ್ಮ, ಈಗ ಹೊಡೆ ಬೇಡ.
ಅದೇ ಟೈಮಿಗೆ ಫೋನ್ ಹಚ್ಬೇಕಿತ್ತಲ್ಲಿ ನಮಗ.
ಫೋನ್ ಮಾಡ್ಕೊತಿದ್ದೆ ಅಲ್ಲೋ
ನಾವು ಅಟ್ಟೆ ಇಟ್ಬಿಟ್ಟು ಬಿಡು ಇಷ್ಟ್ ಮಾಡಿ.
ಇರ್ಲೆ. ಈಗ ಇನ್ನ ಅವ ಸುಳ್ಳು ಬಸ್ಸ ಮತ್ತ ಗುಂಡು ಬಸ್ಸ ಎಲ್ಲ ಅದಾರ ಅಲ್ಲೇ.
ಗೊತ್ತಿಲ್ಲ ನಮಗ.
ಅವನು ಗೊತ್ತಿಲ್ಲ, ಎಲ್ಲಾರು ಅಲ್ಲೇ ಇರ್ಬೇಕು ನೋಡು. ಚೌಕ್ನಾಗ ಬಸ್ ಸ್ಟಾಪ್ ಒಳಗ ಅಲ್ಲೇ ಹುಡುಗರ್ ಪಡಿಗರ್ ಅಲ್ಲೇ ಕಣ್ಣು ಹುಡ್ಕೋತ್ ಕುಂತಿರ್ತಾರ. ಕರ್ಕೊಂಬಲ್ಲ ಏನೋ ಅವನಿಗೆ.
ಏ ಈ ಸಲ ನೀವ ಬಾ, ನಾ ಹೋಗ್ತೀನಿ ಕರ್ಕೊಂಬರಕ.
ಕರ್ಕೊಂಬ ಅಲ್ಲಿ ಹೋಗಿಗೋ. ಏ ಈ ಸಲ ನೀವ್ ಬೇಡ, ಹೋತಾನ
ಹಾ ಕರ್ಕೊಂಬರಕ್
ಆಯ್ತಾಳ
ನೀ ಕುಡ್ಕಪ್ಪ.
ಹೋಗ್ತೀನಿ ತಡಿ.
ಹೋಗ್.
ಸುಳ್ಳು ಬಸ್ಸ ಅಲ್ಲಿ ಕರಾಗತ್ತನ ಬಾ.
ತಾಯಿಗೆ ಹೊಡೆದಿ ಹೋಮರಿ ಇರೋ ಒಬ್ನೇ ಆಗೀನಿ. ಯಾರ್ ಕರತ್ತಾರ?
ಕಟ್ಟಪ್ಪ ಮಾಮ
ಕಟ್ಟಪ್ಪ ಮಾಮ ನಡಿ, ಓ ಬರ್ತೀನಿ ನಡಿ. ಈಗ ಯಾಕೆ ಕರೆಯತ್ತಾನ ಕಟ್ಟಪ್ಪ ಮಾಮ?
ಎಲ್ಲ ಡೀಲ್ ಆಗಿತ್ತಂತ ಬಾ ಓಮ. ಚಪ್ನೂರ್ ಡಾನ್ ಅದನಲ್ಲ ಗುಂಡಪ್ಪಣ್ಣ ಅಲ್ಲಿ ಹೋಗಿದ್ನಂತ.
ಹ್ಮ್ ಹಾ
ಚಪ್ನೂರ್ ಡಾನ್ ಓಡಾಗೇನಂತ ರೈಟ್ ಹ್ಯಾಂಡ್ ಅದನಲ್ಲ ಕಲ್ತಂಗ್ ಕಾಲಿಗೆ ಹೊಡ್ದಾನಂತ, ಕಾಲ್ ಬ್ಯಾನ್ ಆಗಿತ್ತಂತ ನೀಗಿ.
ಹ್ಮ್ ಕಾಲ್ ಬ್ಯಾನ್ ಐತಂತೇನು?
ಹಾ
ಈಗ ನಡಿ, ನಾ ತೋರ್ ನಾ ತೋರ್ಸ್ ಅಂತ ನಾ ಮಾಡ್ತೀನಿ ಅವನಿಗೆ.
ಫೋನ್ ಹಚ್ಚಂದ್ರ ಫೋನ್ ಹೊತ್ತಿಗಿಟ್ಟು ಬಂದಾನಂತ.
ನಾ ಅಲ್ಲಿ ಬ್ರಿಡ್ಜ್ ಕಟ್ಟು ಪ್ಲಾನ್ ಮಾಡತ್ತಿದ್ದೆ ಕುಂತಲ್ಲಿ.
ಏ ನೀವು ದೊಡ್ಡ ಹೋಗಿತ್ತು ಬಿಡಪ್ಪ ಮೊದ್ಲೇ ಕಾ ಅದಿ ಕಟ್ಟಪ್ಪ ಮಾಮ ಬಂದ ನೋಡು. ಹ್ಮ್
ಏನಾದ?
ಲೇ ಸುಳ್ಳು ಬಸ್ಸ ಎಲ್ಲಿ ಸುಳ್ಳು ಹೇಳಿ ಹೋಗಿದ್ದಿಲ್ಲ?
ನಡ
ಇಲ್ಲಿ ನೀರ್ ತಂತೀನಿ ಅಂತ ಹೇಳಿ ಕೇಸಿಂದ ಹೋಗ್ಬಿಟ್ಟೆ ಅಲ್ಲೇ
ಇಲ್ಲ ಮಾಮ, ನಾ ಅಲ್ಲಿ ಅಲ್ಲಿ ಕುಂತು ಬ್ರಿಡ್ಜ್ ಕಲಿಪ ಕಟ್ಟುದು ಪ್ಲಾನ್ ಮಾಡತ್ತಿದ್ದೇನ.
ಬ್ರಿಡ್ಜ್ ಖಲೀಫಾ.
ಹಾ, ಕಟ್ಟುದು ಪ್ಲಾನ್ ಮಾಡತ್ತಿದ್ದೇನ.
ಏ ಮೊದಲ ಅದ್ರ ಹೆಸರ ಸುದ್ದಿ ಹೇಳು ಅಲ್ಲೇ. ಬುರ್ಜ್ ಖಲೀಫಾ ಅಲ್ಲ, ಇಲ್ಲೆಲ್ಲಿ ಕಟ್ತಿ ಬುರ್ಜ್ ಖಲೀಫಾ?
ಏ ಅಣ್ಣ, ನಾ ಅಲ್ಲಿ ಕಟ್ಟುದು ಪ್ಲಾನ್ ಮಾಡತ್ತಿದ್ದೆ ಕುಂತು, ಇವ ಬಂದ.
ದಾದಾ ಏ ದಾದಾ
ಕಾಲ್ ಹೊಯ್ಯಾಕತ್ತಾನ ಅಲ್ಲಿ ಕುಂತ ನೀರಾಗ.
ಏ ದಾದಾ ದಾದಾ ಎಷ್ಟು ಸುಳ್ಳು ಹೇಳತ್ತಾನ ದಾದಾ.
ಏನಲ್ಲೇ ಇಲ್ಲಲ್ಲೇ ಇಲ್ಲಿ ಬ್ರಿಡ್ಜ್ ಕೆಳಗ ಬುರ್ಜ್ ಖಲೀಫಾ ಕಟ್ತಾನಂತ.
ಹ್ಮ್
ಎಷ್ಟು ಫೂಟ್ ಆದ್ಲಿ ಅದು?
ಹಾ, ನಾ ಹನ್ನೆರಡು ಫೂಟ್ ಐತಿ.
ಹನ್ನೆರಡು ಫೂಟ್
ಹನ್ನೆರಡು ಫೂಟ
ಹಾ,
ಹನ್ನೆರಡು ಫೂಟಿ ಬ್ರಿತಾ ನಿಂದಿರ್ತೈತನದ.
ಹನ್ನೆರಡು ಫೂಟ್
ಈಗ ಏನಾತ ಈ ಸದ್ದ ಕರ್ಸಿರಲ್ಲ?
ಮಗನೇ. ಈ ಸದ ಕೆಲ್ಸ ಐತಿ, ಎಲ್ಲಾರಿ ಕರ್ಸಿವಿ ಈ ಸದ.
ಹಾ ಹೇಳ. ಹಾ ಹೇಳ್ ದಾದಾ, ಹೇಳ, ನೀನೇ ಹೇಳು.
ಬಿಲ್ ಕೊಡ್ಬೇಕು ಎಲ್ಲೇ ಅಲ್ಲಿ.
ಇಲ್ಲ ಯಾರಿಗ ಹೊಡ್ದಾರಂತ
ದಾದಾ? ಇವತ್ ನನ್ ಕೂಡ ಬಹಳ ಮಂಗ್ಯದ ಆಟ ಆತು ದಾದಾ.
ಏನಾಯ್ತು ಅಲ್ಲಿ?
ದಾದಾ ನಾ ಇವತ್ತು ಬಂಗಾರದ ಅಂಗಡ್ಯಾಗ ಬಂಗಾರ ಚೇನ್ ತಗೋಬೇಕಂತ ಹೋಗಿದ್ದೆ, ರೊಕ್ಕ ಹಿಡ್ಕೊಂಡು ಹೋಗಿದ್ದೆ.
ಹಾ
ಮಾಮ. ಇವ ಏನ್ ಮಾತಾಡತ್ತಾನ?
ಏ ಇಲ್ಲಿ ಮಾತಾರ ಕೇಳ್ರಲ್ಲೇ ಒಂದು.
ನನ್ನ ಮಾತು ಕೇಳ
ಅವ ನನಗೇನಂದ ಗೊತ್ತೇನ?
ಹಾ
ಅಲ್ಲಿ ಚಬ್ನೂರ್ ಕ್ರಾಸ್ ಚಬ್ನೂರ್ ಕ್ರಾಸಿಗೆ ಹೋಗಿ ಗುಂಡಪ್ಪ ಯಾರಾಗ ಡಾನ್ ರೈಟ್ ಹ್ಯಾಂಡ್ ಏನ ಕಲ್ತಂದ್ ಹೋಗದನಂತ, ಅದಕ್ಕ ನನ್ನ ಕರ್ಸಿರಂತಲ್ಲ. ಇಸಾದ್ ತೋರಿಸ್ಬ ಅವನಿಗೆ.
ನಡಿಲೇ ಕಲ್ ತಗೊಂಡ್ ಹೊಡ್ಸ್ಕೊಂಡ್ಯಾ, ಚಪ್ಲಿ ತಗೊಂಡ್ ಹೊಡ್ಸ್ಕೊಂಡ್ಯಾ, ಬರೇ ಇಂತ ಕೆಲ್ಸ ಮಾಡ್ತೀರಲ್ಲೇ.
ಏ ತಡಿಯೋ
ಚೈನ್ ತಗೊಂಬರಕ್
ದಾದಾ
ಊರ ನನ್
ಹೋಗಿದ್ನಂತ.
ದಾದಾ ದಾದಾ
ಮುಂದ ನನ್
ಏ ಬೇಜತಿ ಮಾಡಾಕ್ ಹೋಗ್ಬ್ಯಾಡ್ರಿ.
ದಾದಾ ಬಾಳ ಹಿಂಸತ್ ಬೇಡ, ಹೊಡಿತ್ನವನಿಗೆ ನಾ.
ಹಾ ಹಾ
ಏ ತಡಿಯಲ್ಲಿ, ನನ್ ಮಾತ್ ಕೇಳಿರ್ಲಿ ಮಾಮ, ಇಲ್ಲಿ ಕೇಳಿಲ್ಲಿ.
ಆ ಕಳು ಮಯ ತಡಿಯೋ,
ಮೊದಲ ಅವ್ನಿಗೆ ಹೊಡಿಬೇಕಂತ ಮೊದಲ್ ಪ್ಲಾನ್ ಹಾಕಿಲ್ಲಿ.
ಮಾಮ ಇವ ಒಂದ್ ಏನ ಹೇಳಾಕತ್ತ, ನಿಂದರ ನಿಮಿಷ ಕೇಳ ಮೊದಲ.
ಎಲ್ಲೇ ಇಟ್ಟಿರ್ ತಡಿ ಫಸ್ಟ್.
ಏ ಮಾಮ, ಇವ ನನ್ನ ಗುಡಿಯಾಗ ಬರ್ತಾನಲ್ಲ.
ಲೇ, ನಾವು ಬ್ಯಾರೆ ಗುಡಿತಿಲ್ಲ, ನಮ್ ನಮ್ಮ ಜಗಳ ಮಾಡ್ಕೋತೀರಲ್ಲ ಲೇ.
ದಾದಾ, ನನ್ನ ಮಾತು ಕೇಳತ್ತಿಲ್ಲೋ.
ಹಾ, ಐಸತ್ ಕೇಳ ಒಂದ್ ಮಾತು.
ಹಾ ಹೇಳು ಗುಂಡ ಭಾಷೆ ಹೇಳು.
ಮಾತ್ ನನ್ನ ಮಾತು ಕೇಳ.
ಹಾ ಹೇಳ ಹೇಳ ಗುಂಡ ಭಾಷೆ.
ಏ ಹೊಯ್ಕೊಲ್ಲೇ ಹೊಯ್ಕೊನಿ.
ನಾ ಕಳು ಮಾಡ್ಬೇಕಂತ ಹೋಗುದಿಲ್ಲ ಹೋದದ, ರೊಕ್ಕ ಇಟ್ಕೊಂಡು ಹೋಗೀನಿ.
ಹಾ ಹಾ ಹಾ
ನಮ್ ಹುಡುಗಿ ಅಂದಾಳಂತ ಆ ಬಂಗಾರ ಅಂಗಡಿ ಮಾಲಕ ಪೊಲೀಸ್ ಫೋನ್ ಹಚ್ಕೇಸಿ ಹೊಡ್ತಾ ಹೊಡ್ದ್ ನೋಡ್ ನನಗೆ.
ಬರೇ ಇದೇ ಆಯ್ತು
ಈಗೇನೀಗ ಚಬ್ನೂರ್ ಡಾನಿ ಹೊಡಿಬೇಕಂತ ಪೊಲೀಸ್ ಹೊಡಿಬೇಕೀಗ?
ಮಾಮ, ನಾವ್ ಒಂದೇ ಮಾತು ನಮ್ ಹುಡುಗರು ಕರೆಸ್ಲೆ.
ಕರಸ್ ಕರಸ್
ಹೇ ಕಳಿಸ್ಲೆ.
ಹಾ ನೀ ನೀ ಎದಕ್ ಗಾಡಿ ಹಿಡಿತಿಲ್ಲ ಹುಚ್ಚ
ಸುಳ ಮಗನೇ. ಏ
ಏ ಹಚ್ಚಲ, ಯಾರಿಗ ಹಚ್ಚ ಹಚ್ಚ, ಅವನಿಗೂ ಆದ್ರೂ ಬಿಡಕ್ ಹೋಗ್ಬಾರ್ದು ನೋಡು.
ಮಗನೇ? ನಾ ಆಸ್ತಿ ನೋಡಿ ಸದ್.
ಹಚ್ಚು ಹಚ್ಚು
ಹಲೋ,
ಹಚ್ಲೆ.
ಹಾ ತಡಿ ಬಂದ. ಇಲ್ಲೇ ಇದ್ಯಾ? ಇಲ್ಲೇ ಇದ್ಯಾ? ಬಂದ ಜಲ್ದಿ ನಾವು.
ಏ ಜಲ್ದಿ ಬರ್ರಿ, ಜಲ್ದಿ ಬರ್ರಿ. ಏ ಕಟ್ಟಪ್ಪ ಮಾಮ, ಇನ್ನ ಹುಡುಗರು ಹೇಳಿ ನೋಡಿ ಬರಾತಾರ ನೋಡಿ ಹುಡುಗರು.
ಎಷ್ಟು ಮಂದಿ?
ಇಲ್ಲ ಒಡೆ ಮೇಲೆ ಬಿಡು ಬೇಡ.
ಹ್ಮ್ ಯಾವ ಯಾವ ಏನಾಗ್ತದೆ ನಿನ್ನೆ?
ಏನಾಗ್ತೀವಿ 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 ಏನ್ ಏನಾಗ್ತೀವಿ ಏನಾಗ್ತೀವಿ?
ಮುಂದಾರ ಅಂತ ಹೇಳಾಗಿತ್ತಿಲ್ಲ.
ದಾದಾ, ಅವಂಗ ತಪ್ಪ.
ಅವ ತಪ್ಪೈತಿ
ಈ ಸಲ ಸುಮ್ ಕುಂದರಿ, ಎಲ್ಲಾರು ನಮ್ಮೋರೇ ಆತೀರಿ. ಈ ಸಲ ಜಗಳ ಗಿಗಳ ಇಷ್ಟಕ್ಕೆ ಬಿಟ್ಟು ಬಿಡ್ರಿ, ಎಲ್ಲಾರು ಒಂದಾರಿ.
ಹೊಡ್ತೀನಿ. ಏಯ್
ಎಲ್ಲ ಈಗ ಇಬ್ರು ದೋಸ್ತರಾದ್ರಿ, ಕೈ ಕೊಡ್ರಿ ದೋಸ್ತರಾಗ್ಲೆ. ಇಷ್ಟಕ್ಕೆ ಸಂಬಳ ಮಾಡ್ಬೇಕಾಯ್ತು, ಜಾಸ್ತಿ ಏನಾರ ಆಯ್ತು ನೋಡ್ ಮತ್ ನಾ ಹೇಳಾಗಿದ್ದೀನಿ ಸುಮ್ಮನೆ ಈ ಸಲ.
ಹಾ
ಮಾಮ, ಕರ್ಸಿದ್ದು ವಿಚಾರ ಹೇಳಿಲ್ಲ ನೀ.
A few moments later.
ಇದು ನಾ ಮೂವತ್ತ ಮೂರನೇ ತಾರೀಕಿಗೆ ಗೋಲ್ ಗುಮ್ಮಟ ಕಟ್ತೀನಿ.
ಹಾ ಹಂಗ ಹಂಗಂದ್ರ ಮಗನೇ, ನೀ ಇಳಿಸಿದ ಎರಡೇ ಎರಡು ದಿನಕ್ಕ ಗೋವಾ ಬ್ರಿಡ್ಜಿನ ಮ್ಯಾಗ ತಾಜ್ ಮಹಲ್ ಇಳಿಸ್ತೀನಿ ನೋಡು. ಹೊಡಿ ಚಪ್ಪಾಳೆ. ಹಾ
ಸಾಲ ಯಾಕೆ ಕಲ್ಸಲ್ಲ ನಿಮ್ಗೆ? ತಿಂಗಳ ಮೂವತ್ಮೂರು ಮೂವತ್ತೈದು ತಾರೀಕಿನ ಬರ್ತೇನೆ.
ಅಪ್ಪ ಮಾಮ, ಅಂದ್ರ ಜನವರಿ ಫೆಬ್ರವರಿ ಎಕಡೆ ಬರ್ತೈತಿ?
ಮಾಮ, ಮತ್ತ ಮಾರ್ಚ್ ಏಪ್ರಿಲ್ ಯಾವಾಗ ಬರ್ತೈತಿ?
ಹಾ ಹೇಳಪ್ಪ.
ಏ ಶಂಕ ಕುಕ್ರಪ್ಪ, ನೀ ಜನವರಿ ಈ ಕಡೆ ಹೋಗು, ಫೆಬ್ರವರಿ ಈ ಕಡೆ ಬರ್ತೈತಿ. ಶಂಕರಪ್ಪ, ನೀ ಮಾರ್ಚ್ ಏಪ್ರಿಲ್ ನಾಳೆ ಹತ್ತು ಹತ್ತಕ್ಕೆ ಬರ್ತೈತಿ ನೋಡು. ಇದು ಬ್ರಿಡ್ಜ್ ಖಲೀಫಾ ಮಾಡ್ಬಿಡು ಮೇನು.
ಬುರ್ಜ್ ಖಲೀಫಾ ಆಯ್ತು, ಬ್ರಿಡ್ಜ್ ಖಲೀಫಾ ಎಲ್ಲಿಂದ್ರ ಬಂದ್ಲ?
ಅಲ್ಲಿ ಬ್ರಿಡ್ಜ್ ಖಲೀಫಾ ಅಲ್ಲಿ ಬೊಮ್ಮನಾಳಾಗ ಕಟ್ಸ್ಯಾರ ಹೊಸದು.
ಏ ನನಗೆ ಗೊತ್ತಿಲ್ಲ ಮರ.
ಏನ್ ತೋಲೆ ಇವನ ಇದ್ರೊಳಗ ಇರ್ಬೇಕು ತಗೋ ಅದು.
ಹಾ
ಏ ಮತ್ತ ನಮಗೆ ಓಪನಿಂಗ್ ಇದ್ದಿನ ಕರ್ಸಿಲ್ಲ.
ಹೋಗ್ಲಿ ಬಿಡು ಲೇ, ಅದು ಎಲ್ಲಾರ ಇಡ್ತೈತಿ ಹೋಲಿ ಬಿಡು. ಈ ಸದ ಮೊದಲ ವಿಷಯ ಹೇಳ್ರಿ, ಇಂಪಾರ್ಟೆಂಟ್.
ಓ
ಏ ಮಾಮ ನಡಿತೈತೋ, ಎಲ್ಲಾರು ನಡಿತೈತಿ. ಅದು ಗ್ಯಾಸ್ ಹಿಡ್ದೈತೋ ಹುಡುಗ, ನಡಿತೈತಿ.
ಗ್ಯಾಸ್ ಏನ?
ಹಾ, ಗ್ಯಾಸ್ ಹಿಡ್ದೈತೋ,
ಆಯ್ತು,
ಗ್ಯಾಸ್ ಏನ?
ನಡಿತೈತಿ.
Cylinder gas.
ಹಾ, ಸಿಲಿಂಡರ್ ಗ್ಯಾಸ್
ಹಾ, ಹೋಗ್ಲಿ ಬಿಡು.
ಸಿಲಿಂಡರ್ ಗ್ಯಾಸ್ ಅಂತ ತಿಳ್ಕೊರೋ ಮರ್ಯ.
ಹಾ, ಈ ಸದ್ದ ಮತ್ ನಾ ಮುಂದಿನ ವಿಷಯ ಏನ್ ಹೇಳಾಕತ್ತೀನಂದ್ರ, ಏ ಇವತ್ತಿಂದ ದಿವ್ಸ ನಮ್ ಕೈಯಾಗ ರೊಕ್ಕ ಆಡಲಾಗ್ಯಾವ.
ನಡಿತೈತೋ, ನಡಿತೈತೋ. ಹೊಟ್ಟಿ ಕಡೆ ಆತೈತೋ ಒಂದು ಹುಡುಗಂದು ನಡಿತೈತೋ.
ಹಂಗಲ್ಲ ಆಯ್ತದು
ನೀ ಬಿಡಂಗಿಲ್ಲ ಏನ?
ಆ ಬಿಡಲ್ಲ.
ಹಾ, ಮತ್ತ ಎರಡ್ ಸತಿ ಹೊಟ್ಟಿ ಕಟ್ಟಿತೈತೋ ಅಲ್ಲಿ. ಮಾತಾಡ್ರಿ, ವಿಷಯ ಕಂಟಿನ್ಯೂ ಮಾಡ್ರಿ.
ಆಯ್ತು, ಆಗ ನಾ ಏನ್ ಹೇಳಾಕತ್ತೀನಿ ಮೊದಲ ಕೇಳ ಕೇಳ್ರು ನೀವು.
ಇಲ್ಲೇ ಹೇಳಿ.
ಎಲ್ಲಾ ಫಾಲ್ತು ಬಾತ್ ಬಿಡ್ರಿ ಸದ್. ಯಾರ್ ತಾಕರ ಚಲೋ ಐಡಿಯಾ ಇತ್ತಂದ್ರ ಹೇಳ್ರಿ.
ಮಾಮಮ್ಮ ನಮ್ಮಲ್ಲಿ ಐತಿ.
ಏನಪ್ಪ?
ಬಸ್ ಸ್ಟ್ಯಾಂಡ್ ಎದುರಿಗೆ ಐತಲ್ಲ ಒಂದ್ ಅಂಗಡಿ ಐತಿ. ಅಂಗಡ್ಯಾಗ ಒಬ್ಬ ಹುಡುಗ ಅದಾನ. ಅವ್ರು ನೋಡಿದ್ರು ಬಾ ಸೌಕರ್ ಅದಾರ. ಒಂದ್ ಮನಿಗೆ ಹತ್ಬಾರ್ದು ಬಿಡಮ್. ಹೆಂಗೈತಿ ಐಡಿಯಾ?
ಬರಬ್ಬರಿ ಐತ್ಲೆ?
ಬರಬರ ಐತೆ.
ಏನಂತೀರ್ಲೆ?
ಬರೋಬ್ಬರಿ ಐತಿ.
ಬರಬ್ಬರಿ ಐತಿಲ್ಲ?
ಹಾ, ಏ ನಡ್ಲೆ,
ಮುಂದೆ ಬರ್ಲಿ ಎಲ್ಲಾರು, ಬರ್ಲೆ,
ಮುಂದ್ ಬರ್ಲಿ, ಮುಂದ್ ಬರ್ಲಿ, ನೋಡ ಬಿಡಮ್ಮ.
ಮುಂದೆ ಬರ್ರಿ.
ಎಲ್ಲಾರು ನಾಳೆ ಹತ್ ಹನ್ನೊಂದು ಗಂಟೆಗೆ ಬಸ್ ಸ್ಟ್ಯಾಂಡ್ ಕಡೆ ಬರ್ಬೇಕು ಹೊಸರು.
ಹಾ
ಹಾ,
ಏನಂತೀರ ಎಲ್ಲಾರು?
ಕೈ ಹಾಕ್ರಲೆ, ಕೈ ಹಾಕ್ರಲೆ.
ಕೈ ಹಾಕ್ರಿ.
ಕಟ್ಟಪ್ಪ ಮಾಮಾಕಿ, ಗುಂಡ್ ಬಶ್ಯಾಕಿ, ಸುಳ್ಳು ಬಶ್ಯಾಕಿ.
ಜೈ ಜೈ ದಸರಾ.
ಏ ಜಯ ಅನ್ನ.
Say that, say them things I love you.